ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ನಾನಿವತ್ತು ಆಷಾಢದ ಕೊನೆ ಶುಕ್ರವಾರ, ಮೂರನೇ ಶುಕ್ರವಾರ ಲಕ್ಷ್ಮೀ ಪೂಜೆನ ಮಾಡ್ತಿದ್ದೀನಿ. ಸೊ ಮೊದಲಿಗೆ ನಾವು ತುಳಸಿ ಪೂಜೆ ಎಲ್ಲ ಡೆಕೋರೇಟ್ ಮಾಡಿಕೊಂಡು, ತುಳಸಿ ಗಿಡ ಎಲ್ಲ, ನಂತರ ಲಕ್ಷ್ಮೀ ಪೂಜೆ ಮಾಡ್ತಿದ್ದೀನಿ. ಯೂಶ್ವಲಿ ಲಕ್ಷ್ಮೀ ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾರೆ. ಇನ್ ಕೇಸ್ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡ್ತಾರೆ. ಯಾಕೆಂದರೆ ಗೋವುಗಳು ಮನೆಗೆ ಹಿಂದಿರುಗುವಂಥ ಟೈಮು. ಸೊ ಆ ಟೈಮಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಸೊ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂದರೆ ನೀವು ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಬೋದು. ಮಾಮೂಲಿ ನೀವು ಹೆಂಗೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀರಲ್ಲ, ಅದೇ ರೀತಿ ಪೂಜೆ ಮಾಡೋದು. ಸೊ ನೀವು ಯಾವುದೇ ರೀತಿ ಕೇಳಿದರೂ ದೇವರು ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಭಕ್ತಿ ಇರಬೇಕು ಅಷ್ಟೇ. ಭಕ್ತಿಯಿಂದ ಅಮ್ಮನ್ನ ಕೇಳಿದರೆ ಕೊಡ್ತಾರೆ. ದೇವರಿಗೆ ಬೇಕಿರೋದು ಭಕ್ತಿ ಮಾತ್ರ. ಭಕ್ತಿಯಿಂದ, ಸ್ವಚ್ಛ ಮನಸ್ಸಿಂದ ನೀವು ಏನೇ ಕೇಳಿದರೂ ಅವರು ಕೊಟ್ಟೇ ಕೊಡ್ತಾರೆ. ನೀವು ಖುಷಿಯಿಂದ ಮಾಡಬೇಕು ಅಷ್ಟೆ. ಸೊ ನಾವು ಲಕ್ಷ್ಮೀ ಪೂಜೆಗೆ ಇಂಪಾರ್ಟೆಂಟ್ ಏನು ಅಂದರೆ ಅಷ್ಟದಳ ರಂಗೋಲಿ. ಅಷ್ಟದಳ ರಂಗೋಲಿ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ನಾವು ಮನೇನ ಸ್ವಚ್ಛವಾಗಿಟ್ಕೊಂಡ್ರೆ ಮನಸ್ಸು ನೆಮ್ಮದಿಯಿಂದ ಕೂಡಿರುತ್ತೆ. ಮನಸ್ಸು ನೆಮ್ಮದಿಯಿಂದ ಕೂಡಿದರೆ ನಾವು ಏನು ಕೇಳಿದರೂ ದೇವ್ರು ಕೊಡ್ತಾರೆ. ಮೇಯ್ನು ಮನಸ್ಸು ಮತ್ತು ಮನೆ ಸ್ವಚ್ಛವಾಗಿರಬೇಕು, ಶಾಂತವಾಗಿರಬೇಕು. ಇದಿಷ್ಟಿದ್ರೆ ದೇವರು ಎಲ್ಲ ಕೊಡ್ತಾರೆ. ನೀವು ಯಾವ ರೀತಿ ಲಕ್ಷ್ಮೀ ಪೂಜೆನ ವಾರ ವಾರ ಮಾಡ್ತೀರೋ ಅದೇ ರೀತಿ ಮಾಡ್ಕೊಬೋದು. ಸೊ ಆಷಾಢದಲ್ಲಿ ಮಾಡ್ತಿದ್ದೀವಿ ಅಷ್ಟೇ. ಈ ಒಂದು ಆಷಾಢದ ಟೈಮಲ್ಲಿ ಇನ್ನೂ ಶಕ್ತಿ ಹೆಚ್ಚಿರುತ್ತೆ, ವೈಬ್ರೇಷನ್ನು ಯೂನಿವರ್ಸಲ್ಲಿ ಹೆಚ್ಚಿರುತ್ತೆ. ನೀವು ಕೇಳಿದ್ನ ದೇವರು ಬೇಗ ಕೊಡ್ತಾರೆ. All the best. Thank you for watching.
कमनीयभुजान्विता रत्नग्रैवेय चिन्ताकलोलमुक्ताफलान्विता कामेश्वर प्रेमरत्नमणिप्रतिपणस्तनी नाभ्यालवालरोमाली लताफलकुचद्वयी लक्ष्यरोमलताधारता समुन्नेय मध्यमा।